ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಜಮೀನು ಇದ್ದವರೇ ಪುಣ್ಯವಂತರು ಅನ್ನಬಹುದೇನೋ. ಯಾಕಂದ್ರೆ ಆ ದೊಡ್ಡವರ ಕಣ್ಣಿಗೆ ಎಲ್ಲಾದ್ರೂ ತಮಗೆ ಬೇಕಾದ ಜಮೀನು ಕಣ್ಣಿಗೆ ಬಿದ್ರೆ ಅದನ್ನ ಹೇಗಾದ್ರೂ ಮಾಡಿ ಕಬಳಿಸಿ ಬಿಡ್ತಾರೆ ಅನ್ನೋ ಆರೋಪಗಳು ಬೇಕಾದಷ್ಟಿವೆ. ಅದೇ ರೀತಿ ಇಲ್ಲೊಬ್ಬರ ಕಥೆಯೂ ಆಗಿದೆ. ಅವರ ಬಳಿ ಇದ್ದ ಜಮೀನನ್ನ ಅವರು ಕಸಿದುಕೊಂಡು ಬೀದಿಗೆ ತಳ್ಳಿಬಿಟ್ರಂತೆ. ಹಾಗಿದ್ರೆ ಅವರು ಯಾರು, ಅವರ ಭೂಮಿಯನ್ನ ಹೇಗೆ ಕಸಿದುಕೊಂಡ್ರು, ಜಮೀನು ಕಳೆದುಕೊಂಡವರು ಈಗ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಈಗ ಹೇಳ್ತೀವಿ ನೋಡಿ. ಸ್ನೇಹಿತರೆ, ಅವರಿಗೆ ಕಂಡಿದ್ದೆಲ್ಲವೂ ಬೇಕು. ಅದು ಮಣ್ಣು ಹೊನ್ನು ಅಷ್ಟೇ ಯಾಕೆ, ಒಂದು ಹೆಣ್ಣಾದ್ರೂ ಅಷ್ಟೇ, ಅವರಿಗೆ ಅವುಗಳು ಸಿಗಲೇಬೇಕು. ಒಂದು ವೇಳೆ ಸಿಗ್ಲಿಲ್ಲ ಅಂದ್ರೆ ಬಲವಂತದ ಪ್ರಯೋಗ, ಅದು ಯಾವ ಮಟ್ಟಕ್ಕಾದ್ರೂ ಹೋಗ್ಲಿ, ಅದನ್ನ ಪಡೆದುಕೊಳ್ಳಲೇಬೇಕು, ಅನುಭವಿಸಲೇಬೇಕು ಅನ್ನೋ ಕಠೋರ ಮನಸ್ಥಿತಿಯವರು. ಇಷ್ಟು ಹೇಳಿದ ಮೇಲೆ ನಿಮಗೆ ಗೊತ್ತೇ ಆಗಿರುತ್ತೆ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೀವಿ ಅಂತ. ಆ ಮಂದಿಗೆ ಸಾವಿರಾರು ಎಕರೆ ಭೂಮಿ ಇದೆ ಅಂತಾರೆ ಧರ್ಮಸ್ಥಳ ಹಾಗೂ ಆಸುಪಾಸಿನ ಮಂದಿ. ಹೀಗಿದ್ರೂ ಆ ಜನ ಬಡವರ ಭೂಮಿ ಕಂಡ್ರೆ ಸಾಕು ಕಣ್ಣು ಬಾಯಿ ತೆರೆದುಕೊಂಡು ಕೂತು ಬಿಡ್ತಾರೆ. ಇದು ಒಂದೋ ಎರಡೋ ಪ್ರಕರಣವಲ್ಲ. ಕೇರಳ ಮೂಲದ ಕ್ರೈಸ್ತ ಧರ್ಮೀಯರಿಗೆ ಸೇರಿದ ಒಬ್ಬರದ್ದು, ಆನೆ ಮಾವುತನದ್ದು, ಹೀಗೆ ಲೆಕ್ಕವಿಲ್ಲದಷ್ಟು ಜನರ ಜಮೀನುಗಳನ್ನ ಪುಡಿಗಾಸು ಕೊಟ್ಟು ಹೆದರಿಸಿ ಕಸಿದುಕೊಂಡಿರುವ ಆರೋಪವಿದೆ. ಇದರಿಂದ ಇವತ್ತಿಗೂ ಇವರಿಂದ ಭೂಮಿ ಕಳೆದುಕೊಂಡವರು ನಿತ್ಯ ಬೆಳಗ್ಗೆ ಸಂಜೆ ಶಾಪ ಹಾಕೊಂಡು ಕೂಲಿನಾಲಿ ಮಾಡಿಕೊಂಡು ಇನ್ಯಾರದ್ದು ಜಮೀನುಗಳಲ್ಲಿ ಕೆಲಸ ಮಾಡಿಕೊಂಡು ಆಟ ಓಡಿಸ್ಕೊಂಡು ಬದುಕು ನಡೆಸ್ತಿದ್ದಾರೆ. ಇವರಲ್ಲಿ ಅರುಣ್ ಎಂಬುವರು ಒಬ್ಬರು. ಇವರು ಮತ್ಯಾರೂ ಅಲ್ಲ, ಮೂವತ್ತೊಂಬತ್ತು ವರ್ಷಗಳ ಕೆಳಗೆ ಅದೇ ಜನರ ದೌರ್ಜನ್ಯಕ್ಕೆ ಒಳಗಾಗಿ ಹತ್ಯೆಯಾದ್ರು ಅಂತಾರಲ್ಲ ಪದ್ಮಲತಾ ಅವರ ಚಿಕ್ಕಪ್ಪನ ಮಗ ಅರುಣ್. ಆವತ್ತು ಪದ್ಮಲತಾ ಹತ್ಯೆಯಾದಾಗ ಇವರು ಇನ್ನೂ ಸಣ್ಣ ಹುಡುಗ. ತನ್ನ ಅಕ್ಕನಿಗಾದ ಅನ್ಯಾಯವನ್ನ ಇವರು ಇನ್ನೂ ಮರೆತಿಲ್ಲ. ಇಲ್ಲಿ ಈವಾಗ ಈ ಅರುಣ್ ಬಗ್ಗೆ ಯಾಕೆ ಹೇಳ್ತಿದೀವಿ ಅಂದ್ರ, ಇಲ್ಲೇ ನೋಡಿ ಇರೋದು ವಿಷಯ. ಈ ಅರುಣ್ ಕೂಡ ಅವರ ಕೈಗೆ ಸಿಕ್ಕಾಕೊಂಡು ಬದುಕು ಕಳೆದುಕೊಂಡ ನತದೃಷ್ಟ. ಅಲ್ಲಿಗೆ ಒಂದೇ ಕುಟುಂಬದಲ್ಲಿ ಇಬ್ಬರು ಅವರಿಂದ ಯಾತನೆ ಅನುಭವಿಸ್ತಿದ್ದಾರೆ. ಹಾಗಿದ್ರೆ ಅರುಣ್ಗೆ ಅವರಿಂದ ನಡೆದಿದೆ ಎನ್ನಲಾದ ದ್ರೋಹವಾದ್ರೂ ಏನು, ಅದರಿಂದ ಇವರು ಪಟ್ಟ ಕಷ್ಟ ಎಂಥದ್ದು ಅಂದ್ರೆ ನಿಜಕ್ಕೂ ಬೇಸರವಾಗತ್ತೆ. ಹಾಗೆ ಇವರನ್ನ ಇಂತಹ ಸ್ಥಿತಿಗೆ ತಂದವರ ಮೇಲೆ ಅಸಹ್ಯ ಆಕ್ರೋಶ ಹುಟ್ಟುತ್ತೆ. ಅಷ್ಟಕ್ಕೂ ಇವರಿಗೆ ಅವರಿಂದ ಆಗಿದ್ದಾದ್ರೂ ಏನಂದ್ರೆ, ಅವರು ಈ ಅರುಣ್ ಅವರ ಜಮೀನು ಕಸಿದುಕೊಂಡದ್ದು. ಹೇಳ್ಬೇಕಂದ್ರೆ ಅರುಣ್ ಅವರದ್ದು ಬಡ ಕುಟುಂಬ. ಆದ್ರೆ ಹಾಗೂ ಹೀಗೂ ಹೇಗೋ ಮಾಡಿ ನಾಲ್ಕು ಎಕರೆ ಸರ್ಕಾರಿ ಜಮೀನಿನಲ್ಲಿ ಉತ್ತು ಬಿತ್ತು ಜೀವನವನ್ನ ಮಾಡ್ತಿದ್ರು. ಹೀಗಿರುವಾಗಲೇ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಬಂತು, ಅದು ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿ ಅಂತ. ಇಷ್ಟಾಗಿದ್ದೇ ಇವರ ಮನೆಯವರು ಕೂಡ ಅರುಣ್ ಅವರ ತಾಯಿಯ ಹೆಸರಲ್ಲಿ ಅರ್ಜಿ ಹಾಕ್ತಾರೆ. ಆದ್ರೆ ಆಗಿದ್ದೇ ಬೇರೆ. ಕೈ ಬಂದ ತುತ್ತು ಬಾಯಿಗೆ ಬರದಂತಾಯಿತು. ಇವರಿಗೆ ಬಂದ ತುತ್ತನ್ನ ಆ ದೊಡ್ಡವರು ಬಾಯಿಗೆ ಹಾಕಿಕೊಂಡ್ರಂತೆ. ಈ ಎಲ್ಲದರ ಬಗ್ಗೆ ಅರುಣ್ ಅವರು ಒಂದು ಸೋಷಿಯಲ್ ಮೀಡಿಯಾ ವಾಹಿನಿಯಲ್ಲಿ ಮಾತನಾಡ್ತಾ ತಮಗಾದ ಸಂಕಟ ಹಾಗೂ ನೋವನ್ನ ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಅದೇನಾಯ್ತು ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ.
ಮೊದಲೇ ಹೇಳಿದಂತೆ ಇವರಿಗೆ ಅಕ್ರಮ ಸಕ್ರಮದಲ್ಲಿ ನಾಲ್ಕು ಎಕರೆ ಜಮೀನು ಇವರ ತಾಯಿ ಹೆಸರಲ್ಲಾಗಿತ್ತು. ಆದರೆ ಇನ್ನೇನು ಇವರು ಹೋಗಿ ಅದರ ದಾಖಲಾತಿ ಪಡ್ಕೋಬೇಕು, ಅಷ್ಟರಲ್ಲೇ ದೊಡ್ಡವರ ಕಡೆಯವರು ಎಂಟ್ರಿ ಆದ್ರಂತೆ. ಎಂಟ್ರಿ ಆಗಿದ್ದೇ ಶುಭ ಕಾರ್ಯಕ್ಕೆ ಬೆಕ್ಕು ಅಡ್ಡ ಬಂದಂತೆ ಆಯಿತು. ಯಾವಾಗ ಇವರ ಫೈಲ್ ಕಂದಾಯ ಇಲಾಖೆಯಲ್ಲಿ ಮೂವ್ ಆಯ್ತೋ ಆಗ ಅವರ ಕಡೆಯವರು ಬಂದು ಇದು ನಮಗೇ ಇರಲಿ ಅಂತ ಹೇಳಿ ಅದನ್ನ ಪೆಂಡಿಂಗ್ನಲ್ಲಿ ಇಡಿ ಅಂತ ಹೇಳಿ ತಡೆ ಹಾಕಿಸಿದ್ರಂತೆ. ನೋಡಿ, ಅವರು ಬಂದು ಅಧಿಕಾರಿಗಳಿಗೆ ಒಂದು ಅರ್ಜಿಯನ್ನ ಪೆಂಡಿಂಗ್ನಲ್ಲಿ ಇಡಿ ಅಂದ್ರೆ ಅಧಿಕಾರಿಗೆ ಬೆದರಿಸಿ ಹೇಳಿದಂತೆ ಕೇಳ್ತಾ ಇದ್ರು ಅಂದ್ರೆ ಅವರ ದರ್ಪ ಹೇಗಿತ್ತು, ಅಧಿಕಾರಿಗಳ ನಿಷ್ಠೆ ಎಷ್ಟಿತ್ತು ಅಂತ. ಹೀಗೆ ಪೆಂಡಿಂಗ್ ಇಡಿಸಿ ಆ ಜಮೀನನ್ನ ಕಬ್ಜಾ ಮಾಡ್ಕೊಂಡ್ರಂತೆ. ಪಾಪ ಇದರಲ್ಲಿ ಇವರು ಆವತ್ತಿನ ಕಾಲಕ್ಕೆ ಅಂದ್ರೆ ಇದಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳು ನಡೆದು ಹೋಗಿವೆ. ಆಗ್ಲೇ ಅರುಣ್ ಅವರ ಕುಟುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರಬ್ಬರ್ ಹಾಗೂ ಗೇರನ್ನ ಬೆಳೆದಿದ್ರಂತೆ. ಇನ್ನೇನು ರಬ್ಬರ್ ಕೈಗೆಟುಕುವ ಕಾಲವೂ ಬಂದಿತ್ತು. ಅಷ್ಟರಲ್ಲೇ ಇದೆಲ್ಲವೂ ಆಗೋಯ್ತು. ಇನ್ನು ಯಾವಾಗ ಆ ದೊಡ್ಡ ಮಂದಿ ಜಮೀನು ಹಿಡ್ಕೊಂಡ್ರೋ ಅರುಣ್ನ ತಂದೆ ಹೋಗಿ ತಮ್ಮ ಜಮೀನು ನಮಗೆ ಕೊಡಿ ಅಂತ ಗೋಗರೆಯೋಕೆ ಶುರು ಮಾಡ್ತಾರೆ. ಆದರೆ ಅವರು ಮೊದಲು ಜಮೀನನ್ನ ಖಾತೆ ಮಾಡಿಸ್ಕೊಂಡು ದಾಖಲೆಯನ್ನ ನಮಗೆ ಕೊಡಿ, ನಿಮಗೆ ದುಡ್ಡು ಕೊಡೋಣ ಅಂದ್ರಂತೆ. ಅಂದ್ರೆ ಇದರ ಅರ್ಥ ನೀವು ನಮಗೆ ಜಮೀನು ಮಾರಿ ಅನ್ನೋದು. ಆದ್ರೆ ನಾನೂರು ರಬ್ಬರ್ ಮರಗಳು ಹಾಗೂ ಗೇರು ಮರಗಳನ್ನ ಇವರು ಕಷ್ಟಪಟ್ಟು ಮಕ್ ಮಕ್ಕಳನ್ನ ಬೆಳೆಸಿದ ರೀತಿಯಲ್ಲಿ ಬೆಳೆಸಿದ್ರು. ಅದನ್ನ ಹೇಗೆ ತಾನೇ ಬಿಟ್ಟುಕೊಡೋಕೆ ಮನಸ್ಸು ಬರುತ್ತೆ ಅಲ್ವಾ? ಇಲ್ಲಿ ಕೇವಲ ಇವರೊಬ್ಬರ ಜಮೀನಿನ ಮೇಲಷ್ಟೇ ಇವರ ಕಣ್ಣು ಬಿದ್ದಿದ್ದಲ್ಲ, ಇವರ ಜೊತೆ ಇನ್ನೂ ಮೂವರ ಭೂಮಿಯ ಮೇಲೂ ಅವರ ಕಾಕದೃಷ್ಟಿ ಬಿದ್ದಿತ್ತಂತೆ. ಇಲ್ಲಿ ಹೇಗಿದೆ ಅಂದ್ರೆ, ಈ ಅರುಣ್ ಜೊತೆ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದ್ರಲ್ಲ, ಅವರಲ್ಲಿ ಇಬ್ಬರ ಅರ್ಜಿಗಳೇ ನಾಪತ್ತೆ ಆಗೋದ್ವಂತೆ. ಆ ದೊಡ್ಡವರೇ ಆ ಅರ್ಜಿಗಳು ನಾಪತ್ತೆ ಆಗುವಂತೆ ನೋಡಿಕೊಂಡ್ರೋ ಇಲ್ಲ ಅಧಿಕಾರಿಗಳೇ ಎಡವಟ್ಟು ಮಾಡಿದ್ರೋ ಗೊತ್ತಿಲ್ಲ, ಅಂತೂ ಪಾಪ ಅವರ ಅರ್ಜಿಯೇ ಕಳೆದು ಹೋಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಅರುಣ್ ಮನೆಯವರಿಗೆ ಏನು ಮಾಡೋದು ಅಂತ ಗೊತ್ತೇ ಆಗಲ್ಲ. ಅದೊಂದು ದಿನ ಅರುಣ್ ಅವರ ತಂದೆ ಆ ದೊಡ್ಡವರನ್ನ ನೋಡಿ ಜಮೀನು ವಾಪಸ್ ಕೇಳೋಣ ಅಂತ ಹೋಗಿದ್ರಂತೆ. ಆ ದೊಡ್ಡವರನ್ನ ಕಂಡು, ಸ್ವಾಮಿ ಜಮೀನು ಬಿಟ್ಕೊಡಿ, ಅದರಲ್ಲಿರುವ ಫಲಗಳನ್ನಾದರೂ ತೆಗೆದುಕೊಳ್ತೀನಿ ಅಂದ್ರಂತೆ. ಆದ್ರೆ ಅವರ ಕಡೆಯವರು ಸಂಪೂರ್ಣ ಬೆಳೆಯನ್ನ ಕಡಿದು ಹಾಕಿದ್ರಂತೆ. ಬಳಿಕ ಪರಿಹಾರವಾಗಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮೊದಲು ಜಮೀನು ಖಾತೆ ಮಾಡಿಸ್ಕೊಂಡು ನಮಗೆ ಕೊಟ್ಟು ಬಾಕಿ ದುಡ್ಡು ಇಸ್ಕೊಂಡು ಹೋಗು ಅಂದ್ರಂತೆ. ಇಷ್ಟೆಲ್ಲ ಆದ್ರೂ ಇವರು ಏನು ವಿರುದ್ಧವಾಗಿ ಮಾತೇ ಆಡಿಲ್ಲವಂತೆ. ಯಾಕಂದ್ರೆ ಒಂದು ವೇಳೆ ಏನಾದರೂ ಮಾತನಾಡಿದ್ರೆ ಹೊಡೆದು ಬಡದು ಮಾಡ್ತಾರೆ ಅಂತ ಸುಮ್ಮನಾಕಿ ಬಿಟ್ರಂತೆ. ಮೊದಲೇ ಸಹೋದರಿ ಪದ್ಮಾಲತರಿಗೆ ಏನಾಯ್ತು ಅನ್ನೋದು ಇವರ ಕಣ್ಣ ಮುಂದೆಯೇ ಇತ್ತು. ಇದರಿಂದ ಇವರು ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂದುಕೊಂಡು ಸುಮ್ಮನಾದ್ರಂತೆ. ಇಲ್ಲಿ ಪದ್ಮಲತಾ ಹತ್ಯೆ ಆಗೋಕ್ಕೂ ಭೂಮಿಯ ವಿಚಾರವೂ ಒಂದು ಕಾರಣವಾಗಿತ್ತು. ಇದರಿಂದ ಸುಮ್ಮನೆ ಕುಟುಂಬದಲ್ಲಿ ಮತ್ತೊಬ್ಬರನ್ನ ಕಳ್ಕೋಬಾರ್ದು ಅಂತ ಸುಮ್ಮನಾಗ್ಬಿಟ್ರಂತೆ. ಇದೆಲ್ಲವನ್ನು ಅರುಣ್ ಕೊರಗಜ್ಜನ ಸನ್ನಿಧಿಯಲ್ಲಿ ಕೂತ್ಕೊಂಡು ಹೇಳಿದ್ದಾರೆ. ಆದರೆ ಇವರ ಬಳಿ ಜಮೀನಿಗೆ ಸಂಬಂಧಿಸಿದ ಯಾವುದೇ ದಾಖಲೆ ಪತ್ರಗಳು ಇಲ್ಲವಂತೆ. ಅಕ್ರಮ ಸಕ್ರಮಕ್ಕೆ ಸಲ್ಲಿಸಿದ್ದ ಅಕ್ನಾಲೆಡ್ಜ್ಮೆಂಟ್ ಕೂಡ ಇವರ ಬಳಿ ಇಲ್ಲ. ಅಲ್ಲದೆ ಇವರ ಜಮೀನು ಗುರುತು ಮಾಡಿದ್ದ ನಕ್ಷೆ ಕೂಡ ಇವರ ಬಳಿ ಇಲ್ಲ.
ನಾಗರಿಕ ಸೇವಾ ಟ್ರಸ್ಟ್ ಮೂಲಕ ಹೋರಾಟ ಮಾಡ್ತಿದ್ದಾರೆ. ಇಲ್ಲಿ ಅರುಣ್ ಮುಗ್ಧತೆ ಭಯದಿಂದ ಮಾತನಾಡ್ತಾರೆ ಅಂದ್ರೆ ಈ ಕಾಲದಲ್ಲಿ ಹೀಗೆಲ್ಲ ಇರುತ್ತಾ ಅನ್ಸುತ್ತೆ. ಇವರು ಹೇಳ್ತಾರೆ, ನಾವು ತಿರುಗಿ ಮಾತನಾಡಿದ್ರೆ ಅವರು ಏನ್ ಬೇಕಾದ್ರೂ ಮಾಡಬಹುದು, ಎಲ್ಲ ಕಡೆಗಳಲ್ಲಿ ಅವರ ಜನ ಇದ್ದಾರೆ, ಹೀಗೆ ಮಾಡಿ ಅಂದ್ರೆ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ನೀವು ಯಾಕೆ ಅವರಿಗೆ ಇಷ್ಟೊಂದು ಹೆದರೋದು? ಎಷ್ಟು ದಿನ ಅಂತ ಹೀಗೆ ಆತಂಕದಲ್ಲೇ ದಿನ ಕಳೀತಿದ್ದೀರಿ ಅಂದ್ರೆ ಹೇಳೋಕ್ಕಾಗಲ್ಲ ಅಂತ ಮುಗ್ಧತೆಯಿಂದ ಹೇಳ್ತಾರೆ. ಇದನ್ನ ಕೇಳಿದ್ರೆ ಅವರೆಷ್ಟು ಕಟುಕರಿರಬಹುದು ಅನ್ಸುತ್ತೆ. ಇನ್ನೂ ಹೇಳಬೇಕಂದ್ರೆ ಅರುಣ್ ಅವರು ಹೆಚ್ಚೇನು ಓದ್ಕೊಂಡವರಲ್ಲ, ಕೇವಲ ಆರನೇ ತರಗತಿಯವರೆಗೆ ಮಾತ್ರ ಓದಿಕೊಂಡಿದ್ದಾರೆ. ಕಾನೂನು, ಸಂವಿಧಾನದ ಹಕ್ಕು, ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಗೊತ್ತಿಲ್ಲದವರು. ಇವರನ್ನ ಬಿಡಿ, ಹೆಚ್ಚು ಓದ್ಕೊಂಡಿರೋರು ಕಾನೂನು ಕಟ್ಟಳೆಗಳನ್ನ ಬಲ್ಲವರೇ ಅವರ ವಿರುದ್ಧ ಹೋಗೋಕೆ ಹಿಂಜರಿತಾರೆ. ಹೀಗಿರುವಾಗ ಪಾಪ ಆರನೇ ಕ್ಲಾಸ್ ಓದಿರುವ ಈ ಅರುಣ್ ತಾನೇ ಏನು ಮಾಡೋಕ್ಕಾಗತ್ತೆ ಹೇಳಿ? ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಒಮ್ಮೆ ಜಿಲ್ಲಾಧಿಕಾರಿಗಳು ಬಂದು ತಾವು ಅಕ್ರಮವಾಗಿ ಹಿಡಿದಿಟ್ಟುಕೊಂಡಿರುವ ರೈತರ ಜಮೀನನ್ನ ವಾಪಸ್ ಅವರಿಗೆ ಮಾಡಿಕೊಡಿ ಅಂತ ಹೇಳಿದ್ರಂತೆ. ಆದರೆ ಅವರು ಇಲ್ಲ, ಇದು ನಮ್ಮದು, ಕೊಡೋಕೆ ಬರಲ್ಲ ಅಂತ ಹೇಳಿದ್ರು ಅನ್ನೋ ಮಾತುಗಳಿವೆ. ಇನ್ನು ಜಮೀನನ್ನ ಕಳೆದುಕೊಂಡಿರುವ ಅರುಣ್ ಜೀವನ ನಡೆಸೋಕೆ ಅಲ್ಲಿ ಇಲ್ಲಿ ಕೂಲಿ ಕೆಲಸವನ್ನ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ. ಕೆಲ ವರ್ಷಗಳ ಹಿಂದಷ್ಟೇ ಒಂದು ಆಟೋವನ್ನ ಖರೀದಿ ಮಾಡಿ ಓಡಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲೂ ಇವರನ್ನ ನೆಮ್ಮದಿಯಾಗಿ ಆಟೋ ಓಡಿಸ್ಕೊಂಡು ಹೋಗೋದಕ್ಕೆ ಕಲ್ಲು ಹಾಕಿಬಿಟ್ರಂತೆ. ನೋಡಿ, ಇವರ ಹತ್ರ ಡಿ ಎಲ್ ಇದೆ, ಪರ್ಮಿಟ್ ಇದೆ, ಎಲ್ಲವೂ ಇದೆ. ಆದ್ರೆ ಇವರು ದೇವಸ್ಥಾನಕ್ಕೆ ಪ್ರಯಾಣಿಕರನ್ನ ಕರೆದುಕೊಂಡು ಬರಬಾರ್ದು, ಇಲ್ಲಿಂದ ಪ್ರಯಾಣಿಕರನ್ನ ಹತ್ತಿಸಿಕೊಂಡು ದೇವಸ್ಥಾನದ ಸುತ್ತಮುತ್ತ ಹೋಗಬಾರ್ದಂತೆ. ಒಮ್ಮೆ ಇವರು ಹೀಗೆ ಮಾಡಿದ್ದಕ್ಕೆ ಅವರ ಕಡೆಯವರು ಬಂದು ಅಡ್ಡ ಹಾಕಿ ಎಳೆದಾಡಿದ್ರಂತೆ. ಹಾಗಿದ್ರೆ ಈ ಪ್ರದೇಶದಲ್ಲಿ ಯಾರು ಆಟೋ ಓಡಿಸುವಂತಿಲ್ವಾ ಅಂದ್ರೆ ಖಂಡಿತ ಓಡಿಸಬಹುದು, ಆದ್ರೆ ಅರುಣ್ ಅಂಥವರಲ್ಲ. ಇಲ್ಲಿ ದೇವಸ್ಥಾನದ ಪರಿಮಿತಿಯಲ್ಲಿ ಆಟೋ ಓಡಿಸ್ಬೇಕು ಅಂದ್ರೆ ಅಲ್ಲಿ ಡಿ ನಂಬರ್ ವ್ಯವಸ್ಥೆ ಇದೆಯಂತೆ. ಅಂದ್ರೆ ಅವರು ಒಂದು ನಂಬರ್ ಕೊಡ್ತಾರಂತೆ, ಅಂಥವರು ಮಾತ್ರ ಅಲ್ಲಿ ಆಟೋ ಓಡಿಸಬಹುದಂತೆ. ನಿಜವಾಗ್ಲೂ ಇದನ್ನ ಕೇಳಿದ್ರೆ ಪೊಲೀಸರು, ಸಾರಿಗೆ ಅಧಿಕಾರಿಗಳು ಬದುಕಿದ್ದಾರಾ ಅಂತಾನೆ ಕೇಳಬೇಕಾಗತ್ತೆ. ಇಲ್ಲಿ ಅರುಣ್ ಅಂತವರು ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಾರೆ. ಆದರೆ ಇವರಂತೆ ಲೆಕ್ಕವಿಲ್ಲದಷ್ಟು ಮಂದಿ ಹೀಗೆ ಭೂಮಿಯನ್ನ ಕಳ್ಕೊಂಡಿದ್ದಾರಂತೆ. ಆದರೆ ಅವರು ಯಾರು ದೂರು ಕೊಡೋದು ಇರಲಿ, ಕ್ಯಾಮರಾ ಮುಂದೆ ಬಂದು ಮಾತನಾಡೋದಕ್ಕೂ ಹೆದರುತ್ತಾರೆ. ಇಂತಹ ಪರಿಸ್ಥಿತಿ ಯಾವಾಗ ಕೊನೆಯಾಗುತ್ತೋ ಕಾದು ನೋಡ್ಬೇಕಷ್ಟೇ.